ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಪವಿತ್ರವಾದ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಮೋಕ್ಷದಾ ಎಂಬ ಏಕಾದಶಿಯು ಬರುತ್ತಿದೆ. ಮಾಸೇಶು ಮಾರ್ಗಶೀರ್ಷೋಸ್ಮಿ ಎಂದು ಗೀತೆಯಲ್ಲಿ ಸಾಕ್ಷಾತ್ ಭಗವಂತ ಶ್ರೀಕೃಷ್ಣ ನುಡಿದು ಮಾರ್ಗಶಿರ ಮಾಸದ ಮಹತ್ವವನ್ನು ತಿಳಿಸುತ್ತಾನೆ. ಹೀಗೆ ಮಾರ್ಗಶಿರ ಮಾಸವು ಆ ಲಕ್ಷ್ಮೀನಾರಾಯಣ ಸಹಿತವಾಗಿ ಸರ್ವ ದೇವತೆಗಳಿಗೂ ಪ್ರಿಯವಾದ ತಿಂಗಳಾಗಿದೆ. ಈ ಪವಿತ್ರ ತಿಂಗಳ ಶುಕ್ಲ ಪಕ್ಷದಲ್ಲಿ ಬರುವ ಹೆಸರೇ ಹೇಳುವಂತೆ ಈ ವ್ರತವನ್ನು ಆಚರಿಸಿದ ಎಲ್ಲ ಭಕ್ತರಿಗೆ ಜನ್ಮ ಜನ್ಮಾಂತರದ ಪಾಪ ದೋಷಗಳು ಎಲ್ಲ ಕಳೆದು, ಕರ್ಮ ಬಂಧನಗಳು ಕಳೆದು ಮೋಕ್ಷವನ್ನೇ ಕೊಡುವ ಮೋಕ್ಷದ ಎಂದು ಕರೆಸಿಕೊಳ್ಳುವ ಮಹತ್ವದ ಮಾರ್ಗಶಿರ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯು ಈ ವರ್ಷ 2025ರಲ್ಲಿ ಎಂದೂ ಇದೆ. ಇಂದು ಗೀತಾ ಜಯಂತಿಯ ಶುಭ ದಿನವೂ ಆದ ಕಾರಣ ಇಂದಿನ ಗೀತಾ ಜಯಂತಿಯ ವಿಶೇಷತೆ ಏನು, ಏಕಾದಶಿ ತಿಥಿ ಯಾವತ್ತು ಇದೆ, ಉಪವಾಸವನ್ನು ಹೇಗೆ ಆಚರಿಸಬೇಕು, ಮರುದಿವಸ ದ್ವಾದಶಿ ಪಾರಣೆಯ ಸಮಯ ಮುಹೂರ್ತ ಎಂಬ ಎಲ್ಲ ರೀತಿಯ ಗೀತಾ ಜಯಂತಿ ಹಾಗೂ ಮಾರ್ಗಶಿರ ಶುಕ್ಲ ಏಕಾದಶಿ ಮೋಕ್ಷದ ಏಕಾದಶಿಯ ಮಹತ್ವವನ್ನು, ಪೌರಾಣಿಕವಾದ ಮೋಕ್ಷದ ಏಕಾದಶಿಯ ಮಹತ್ವದ ಕಥೆಯನ್ನು ಕೂಡ ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರಾಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಬಂಧುಗಳೇ, ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ ಎಂದು ಶಾಸ್ತ್ರವು ನಮ್ಮನ್ನು ಎಚ್ಚರಿಸುತ್ತದೆ. ಜೀವನವಿಡೀ ಉತ್ತಮ ಕರ್ಮಗಳನ್ನು ಮಾಡು, ನಿನ್ನ ಪಾಲಿಗೆ ಬಂದಿರುವ ಕರ್ತವ್ಯಗಳನ್ನು ಮಾಡುತ್ತಾ 100 ವರ್ಷ ಬಾಳು, ಬದುಕು. ಎಲ್ಲ ಶಾಸ್ತ್ರ ಪುರಾಣಗಳ ಅಭಿಪ್ರಾಯವು ಭಗವದ್ಗೀತೆಯಲ್ಲಿ ಆ ಭಗವಂತನ ಸಂದೇಶವರ ಪೂಜೆ ಎಂಬುದಾಗಿದೆ.
ಕರ್ತವ್ಯವೇ ದೇವರ
ದ್ವೈತಮತ ಪ್ರತಿಷ್ಠಾಪನಾಚಾರ್ಯರಾದ ಉಡುಪಿಯಲ್ಲಿ ಶ್ರೀಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದ ಜಗದ್ಗುರು ಆಚಾರ್ಯ ಮಧ್ವರು ಕೂಡ ತಮ್ಮ ದ್ವಾದಶ ಸ್ತೋತ್ರದಲ್ಲಿ ಇದನ್ನೇ ತಿಳಿಸಿ, ಕುರು ಭುಂಕ್ಷ್ವಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾ ಸತತಂ ಎಂದು ಶಾಸ್ತ್ರಗಳ ಎಲ್ಲ ರೀತಿಯ ಸಾರವನ್ನು ತಿಳಿಸಿ, ನಿನ್ನ ಕರ್ತವ್ಯವನ್ನು ಮಾಡಿ ಫಲವನ್ನು ಭಗವಂತನ ಪಾಲಿಗೆ ಬಿಟ್ಟು ಬಿಡು, ಎಲ್ಲವನ್ನೂ ಅವನ ಪೂಜೆ ಸೇವೆ ಎಂಬ ದೃಷ್ಟಿಯಿಂದ ಮಾಡು. ನಮ್ಮ ಕರ್ತವ್ಯಗಳಲ್ಲಿ ಎರಡು ವಿಧವಾದ ಕರ್ತವ್ಯಗಳಿವೆ. ಒಂದು ಆಧ್ಯಾತ್ಮಿಕವಾದ ಕರ್ತವ್ಯ, ಮತ್ತೊಂದು ವ್ಯಾವಹಾರಿಕವಾದ ಕರ್ತವ್ಯ. ವ್ಯಾವಹಾರಿಕವಾದ ಕರ್ತವ್ಯಗಳೆಂದರೆ ಜೀವನಕ್ಕೆ, ಸಂಸಾರಕ್ಕೆ ಬೇಕಾಗಿ ಪತ್ನಿ ಮಕ್ಕಳನ್ನು, ತಂದೆ ತಾಯಿಗಳನ್ನು, ಕುಟುಂಬವನ್ನು ಪಾಲನೆ ಪೋಷಣೆ ಮಾಡುವುದು, ಅದಕ್ಕೆ ಬೇಕಾದ ಧನ ಸಂಪಾದನೆ.
ಉದ್ಯೋಗ, ವ್ಯಾಪಾರ, ವ್ಯವಹಾರಗಳನ್ನು ನಡೆಸುವುದು ಇವೆಲ್ಲ ವ್ಯಾವಹಾರಿಕ ಕರ್ತವ್ಯವಾದರೆ, ಆಧ್ಯಾತ್ಮಿಕ ಕರ್ತವ್ಯ ಎಂದರೆ ಈ ಜಗತ್ತಿಗೆ ನಮ್ಮನ್ನು ತಂದ ಭಗವಂತನಿಗೆ ಕೃತಜ್ಞತೆಯನ್ನು ನಾನಾ ರೀತಿಯ ಪೂಜೆ, ಪ್ರಾರ್ಥನೆ, ಅನುಷ್ಠಾನ, ಜಪ ತಪಾದಿಗಳಿಂದ ಹಾಗೆಯೇ ವ್ರತಾದಿ ಆಚರಣೆಗಳಿಂದ ಅರ್ಪಿಸಬೇಕು. ಅಂತಹ ಎಲ್ಲ ಧಾರ್ಮಿಕ ಪೂಜೆ, ವ್ರತ ಆಚರಣೆಗಳಲ್ಲಿ ಭಗವಂತನಿಗೆ ಅತ್ಯಂತ ಪ್ರಿಯವಾದ ವ್ರತ ಎಂದರೆ ಅದು ಏನೂ ಖರ್ಚಿಲ್ಲದೆ ಮಾಡತಕ್ಕಂತಹ ವ್ರತ, ಅದು ಏಕಾದಶಿ ವ್ರತ. ಬೇರೆಲ್ಲ ವ್ರತ, ಪೂಜೆ, ಆಚರಣೆಗಳಿಗೆ, ಅನುಷ್ಠಾನಗಳಿಗೆ ಖರ್ಚಿದೆ. ಆದರೆ ಏಕಾದಶಿ ದಿವಸ ಉಪವಾಸ ಮಾತ್ರ, ಆದ್ದರಿಂದ ಯಾವ ಖರ್ಚು ಕೂಡ ಅವತ್ತು ಇಲ್ಲ. ಕೇವಲ ಆ ಪೂರ್ಣ ದಿವಸ ಭಗವದ್ ಧ್ಯಾನ, ಚಿಂತನ, ಭಗವತ್ ಕಥಾ ಶ್ರವಣ, ಪಠಣ, ಮನನ, ಶಾಸ್ತ್ರಾಧ್ಯಯನ, ತಿಳಿದ ಮಂತ್ರಗಳ ಜಪಾನುಷ್ಠಾನ, ಜಾಗರಣ ಇತ್ಯಾದಿ ಆಚರಣೆಗಳು ಮಾತ್ರ. ಹೀಗೆ ನಮ್ಮ ಜೀವನದ ಮುಖ್ಯ ಆಧ್ಯಾತ್ಮಿಕ ಕರ್ತವ್ಯಗಳಲ್ಲಿ ಒಂದಾದ ಆ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸಲು ಬೇಕಾದ ಆ ಭಗವಂತನಿಗೆ ಅತ್ಯಂತ ಪ್ರಿಯವಾವು ಆದ ವ್ರತ ದಿವಸ ಇದು ಏಕಾದಶಿ. ಇನ್ನೂ ಕೂಡ ಈ ಮಾರ್ಗಶಿರ ಶುಕ್ಲ ಪಕ್ಷ ಏಕಾದಶಿಗೆ ಒಂದು ವಿಶೇಷತೆ ಇರುವುದು, ಹಿಂದೆ ಹೇಳಿದ ಎಲ್ಲ ನಮ್ಮ ಜೀವನದ ರಹಸ್ಯಗಳನ್ನು, ಕರ್ತವ್ಯಗಳನ್ನು ಸಾರುವ ಸಾಕ್ಷಾತ್ ಭಗವಂತನಾದ ಶ್ರೀಕೃಷ್ಣನ ಮುಖಾರವಿಂದದಿಂದ ಬಂದ ಭಗವದ್ಗೀತೆಯ ಸಂದೇಶವು ದೊರಕಿದ ದಿವಸ ಆಗಿದೆ. ಆದ್ದರಿಂದ ಇವತ್ತು ಏಕಾದಶಿಯ ಉಪವಾಸದ ಜೊತೆಗೆ ಶ್ರೀಕೃಷ್ಣನ ಸಂದೇಶ ರೂಪವಾದ ಭಗವದ್ಗೀತೆಯನ್ನು ಕೂಡ ಸ್ವಲ್ಪ ಸಮಯವಾದರೂ ಕೂಡ ಅಧ್ಯಯನ, ಪಠಣ, ಶ್ರವಣ, ಮನನಾದಿಗಳನ್ನು ಮಾಡಲೇಬೇಕು. ಶ್ರೀಕೃಷ್ಣನು ಮಹಾಭಾರತ ಯುದ್ಧ ಪ್ರಾರಂಭದಲ್ಲಿ ಅರ್ಜುನನಿಗೆ ಉಂಟಾದ ಪ್ರಶ್ನೆ ಸಂದೇಹಗಳಿಗೆ ಉತ್ತರ ರೂಪವಾಗಿ ಮಹಾಜ್ಞಾನಿಯಾದ ಅರ್ಜುನನನ್ನು ಮುಂದಿಟ್ಟುಕೊಂಡು ಅಜ್ಞಾನಿಗಳಾದ ನಮ್ಮೆಲ್ಲರಿಗೆ, ಈ ಸಂಪೂರ್ಣ ಜಗತ್ತಿಗೆ ಜೀವನ ನೀತಿ ಬೋಧಿಸಿದ ಪವಿತ್ರ ದಿವಸ ಇವತ್ತಾಗಿದೆ. ಹೀಗೆ ಮಾರ್ಗಶಿರ ಶುಕ್ಲ ಏಕಾದಶಿಯು ಉಪವಾಸ ಆಚರಣೆಯಿಂದ ಹೇಗೂ ನಮಗೆ ಮೋಕ್ಷವನ್ನ ಕೊಡುವುದಾಗಿದೆ. ಹಾಗೆಯೇ ಮೋಕ್ಷಕ್ಕೆ ಹೋಗಲು ಕಾರಣವಾದ ಸುಜ್ಞಾನವನ್ನು ಕರುಣಿಸುವ ಜ್ಞಾನಾಮೃತ ಗಂಗೆ ಎನಿಸಿರುವ ಭಗವದ್ಗೀತೆಯನ್ನು ಕೂಡ ತಿಳಿದುಕೊಂಡರೆ ನಿಶ್ಚಯವಾಗಿ ಜೀವನದ ಚರಮ ಪರಮ ಉದ್ದೇಶವಾದ ಮೋಕ್ಷ ನಮಗೆ ಲಭಿಸಿಯೇ ಸಿದ್ಧ ಎಂಬ ಅರ್ಥದಲ್ಲಿಯೂ ಕೂಡ ಈ ಏಕಾದಶಿಗೆ ಮೋಕ್ಷದ ಎಂಬ ಹೆಸರು ಸಾರ್ಥಕವಾಗುತ್ತದೆ. ಇಂತಹ ಭಗವಂತನಾದ ಶ್ರೀಕೃಷ್ಣ ಜಗತ್ತಿಗೆ ನೀಡಿದ ಸುಜ್ಞಾನ ಗಂಗಾಮೃತ ಸದೃಶವಾದ ಭಗವದ್ಗೀತೆ ಲಭಿಸಿದ ಮಹಾಪುಣ್ಯ ದಿವಸ ಗೀತಾ ಜಯಂತಿಯ ದಿವಸವೂ ಆದ ಮಾರ್ಗಶಿರ ಶುಕ್ಲ ಏಕಾದಶಿ ಮೋಕ್ಷದ ಏಕಾದಶಿಯ ಬಗ್ಗೆ ಅನೇಕ ಪುರಾಣಗಳಲ್ಲಿ ಅನೇಕ ರೀತಿಯ ಕಥೆಯನ್ನು, ಮಹತ್ವವನ್ನು ತಿಳಿಸಲಾಗಿದೆ. ಹಿಂದೆ ವೈಖಾನಸನೆಂಬ ಈ ಪೃಥ್ವಿಯನ್ನ ಆಳಿದ ಒಬ್ಬ ಮಹಾರಾಜ ವಿಶೇಷ ಧರ್ಮಶ್ರದ್ಧೆಯಿಂದಲೂ ಪ್ರಜೆಗಳನ್ನ ಮಕ್ಕಳಂತೆ ಪರಿಪಾಲನೆ ಮಾಡುವವನೂ ಆಗಿ ಮಹಾಜ್ಞಾನಿಯು ಸತ್ಯವಂತನು ಪರಮ ವೈಷ್ಣವನೂ ಆಗಿ ಇದ್ದ. ಅವನ ಆಸ್ಥಾನದಲ್ಲಿ ಹಾಗೆ ಅವನ ಊರಿನಲ್ಲಿಯೂ ಕೂಡ ಉತ್ತಮ ಧರ್ಮವೇತ್ತ ವಿದ್ವಾಂಸರು, ಬ್ರಹ್ಮಜ್ಞಾನಿ ಕವಿ ವಿದ್ವಾಂಸರೂ ಸಹ ಇದ್ದರು. ಯಥಾ ರಾಜ ತಥಾ ಪ್ರಜಾ ಎಂಬುದಾಗಿ ಜ್ಞಾನಿ ಧಾರ್ಮಿಕ ರಾಜನಾಗಿರುವಾಗ ಸ್ವಾಭಾವಿಕವಾಗಿ ಪ್ರಜೆಗಳು ಕೂಡ ಉತ್ತಮ ಜ್ಞಾನಿಗಳಾಗಿ ಧರ್ಮವಂತರಾಗಿಯೇ ಸಂತೋಷದಿಂದ ಇರುತ್ತಾರೆ. ಅಂತಹ ವೈಖಾನಸ ರಾಜನಿಗೆ ಒಂದೊಮ್ಮೆ ಮಲಗಿರುವಾಗ ಬೆಳಗಿನ ಜಾವದಲ್ಲಿ ಪಿತೃಗಳು ಅವನ ಕನಸಿನಲ್ಲಿ ಬಂದು, ಮಗನೇ, ನಾವು ನರಕದಲ್ಲಿ ಬಹಳ ಕಷ್ಟದಿಂದ ಇದ್ದೇವೆ, ನಮ್ಮನ್ನು ಹೇಗಾದರೂ ಈ ನರಕದಿಂದ ಉದ್ಧರಿಸಿ ಪುಣ್ಯ ಕರ್ಮಾಚರಣೆಯಿಂದ ನಿನ್ನ ಧರ್ಮಾಚರಣೆಯಿಂದ ಮುಕ್ತಿಯಾಗುವಂತೆ ಮಾಡು ಎಂದು ಹೇಳುತ್ತಾ ರಾಜನಿಗೆ ಕನಸಾಗುತ್ತದೆ. ಈ ರೀತಿಯಾಗಿ ಸ್ವಲ್ಪ ಸಮಯದಲ್ಲಿ ಆ ಮಹಾರಾಜನಿಗೆ ಎಚ್ಚರವಾದಾಗ ಮರುದಿವಸ ಅವನು ಆಸ್ಥಾನ ಮಂಟಪದಲ್ಲಿ ಎಲ್ಲ ಜ್ಞಾನಿ ಶ್ರೇಷ್ಠರನ್ನ ಸೇರಿಸಿ ತನ್ನ ಕನಸಿನಲ್ಲಿ ಪಿತೃಗಳು ಬಂದ ವಿಚಾರವನ್ನು ಅವರಿಗೆ ಹೇಳಿ ತನ್ನ ದುಃಖ ಸಂಕಟಗಳನ್ನು ತಿಳಿಸಿದ. ಜ್ಞಾನಿಗಳೇ, ಪಿತೃಗಳನ್ನು ನರಕದಿಂದ ರಕ್ಷಿಸುವವನೇ ಉದ್ಧರಿಸುವವನೇ ನಿಜವಾದ ಪುತ್ರ ಎನಿಸುತ್ತಾನೆ. ಪುನ್ನಾಮ ನರಕ ತ್ರಾಯತೆ ಇತಿ ಪುತ್ರಃ. ನಾನು ಮಗನಾಗಿ ವ್ಯರ್ಥ, ನಮ್ಮ ಪಿತೃಗಳು ನರಕದಲ್ಲಿ ಸಂಕಷ್ಟದಲ್ಲಿದ್ದಾರೆ ಎಂಬುದು ಸ್ವಪ್ನದಿಂದ ಪಿತೃದೇವತೆಗಳೇ ಬಂದು ನನಗೆ ತಿಳಿಸಿದ್ದಾರೆ. ಇದಕ್ಕೆ ಯಾವ ರೀತಿಯ ಉಪಾಯಗಳನ್ನು ಮಗನಾಗಿ ನಾನು ಮಾಡಬಹುದು ಎಂದು ಹೇಳುವಾಗ ಆಸ್ಥಾನದಲ್ಲಿರುವ ಎಲ್ಲ ಜ್ಞಾನಿಗಳು ಇಲ್ಲಿಯೇ ಹತ್ತಿರದ ವನಪ್ರದೇಶದಲ್ಲಿರುವ ಭೂತ ಭವಿಷ್ಯದ್ ವರ್ತಮಾನವನ್ನೂ ಕೂಡ ತಿಳಿದಿರುವ ಮಹಾಜ್ಞಾನಿಗಳಾದ ಪರ್ವತ ಎಂಬ ಮಹರ್ಷಿಗಳ ಸನ್ನಿಧಿಗೆ ನಾವೆಲ್ಲ ತೆರಳಿ ಪಿತೃಗಳ ಮೋಕ್ಷಕ್ಕೆ ಬೇಕಾದ ಉಪಾಯವನ್ನ ಕೇಳೋಣ ಎಂದು ಹೇಳಿದಾಗ ಮಹಾರಾಜನಾದ ವೈಖಾನಸನು ಬ್ರಾಹ್ಮಣ ವಿದ್ವಾಂಸರ ಮಹಾಜ್ಞಾನಿಗಳ ಮಾತಿಗೆ ಒಪ್ಪಿ ಅವರೊಂದಿಗೆ ಹತ್ತಿರದ ಪವಿತ್ರವಾದ ವನಪ್ರದೇಶಕ್ಕೆ ತೆರಳಿ ಅಲ್ಲಿ ಮಹಾಜ್ಞಾನಿ ಪರ್ವತ ಮುನಿಗಳನ್ನು ಕಂಡು ನಮಸ್ಕರಿಸಿ ವಿನಯದಿಂದ ಪ್ರಾರ್ಥಿಸಿ ತಾನು ಬಂದಿರುವ ಕಾರಣವನ್ನು, ಪಿತೃಗಳು ಸ್ವಪ್ನದಲ್ಲಿ ಬಂದಿರುವ ವಿಚಾರವನ್ನು ಕೂಡ ತಿಳಿಸಿದ. ವೈಖಾನಸ ರಾಜನ ಪಿತೃಗಳು ನರಕಕ್ಕೆ ಹೋಗಬೇಕಾದ ಸ್ಥಿತಿಯು ಹೇಗೆ ಬಂತು ಎಂಬುದನ್ನು ಮಹಾಜ್ಞಾನಿ ಪರ್ವತ ಮುನಿಗಳು ತಮ್ಮ ಯೋಗ ದೃಷ್ಟಿಯಿಂದ ಕೂಡಲೇ ತಿಳಿದು ಅವನ ಪಿತೃಗಳ ಎಲ್ಲ ರೀತಿಯ ಜನ್ಮ ಜನ್ಮಾಂತರದ ಪಾಪ ದೋಷಗಳನ್ನು ಕಳೆದು ಮುಕ್ತಿ ಹೊಂದಲು ಒಂದೇ ಒಂದು ಸುಲಭ ರೀತಿಯ ಪರಿಹಾರ ಮಾರ್ಗವಿದೆ ಎಂಬುದನ್ನರಿತು ಅದು ಏಕಾದಶಿ ವ್ರತಾಚರಣೆ ಎಂಬುದನ್ನು ಮನಗಂಡು ರಾಜನಿಗೆ ತಿಳಿಸಿದರು. ಹೇ ಮಹಾರಾಜ, ನಿನ್ನ ಪಿತೃಗಳ ಎಲ್ಲ ರೀತಿಯ ಪಾಪದೋಷಗಳು ಪರಿಹಾರವಾಗಿ ಮುಕ್ತಿ ದೊರಕಬೇಕಾಗಿ ಮುಂದೆ ಬರುವ ಮಾರ್ಗಶಿರ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯನ್ನ ನೀನು ಶ್ರದ್ಧಾ ಭಕ್ತಿಯಿಂದ ಆಚರಿಸು. ದಶಮಿ, ಏಕಾದಶಿ, ದ್ವಾದಶಿ ಸಹಿತ ತ್ರಿದಿನ ಸಹಿತವಾಗಿ ಆಚರಿಸುವ ಈ ವ್ರತದಿಂದ ನಿನಗೂ ಆಯುಷ್ಯ, ಆರೋಗ್ಯ, ವೈಭವ ಪ್ರಾಪ್ತಿಯೊಂದಿಗೆ ನಿನ್ನ ಪಿತೃಗಳಿಗೂ ಕೂಡ ನಿಶ್ಚಯವಾಗಿ ಶ್ರೀಹರಿಯ ವಿಶೇಷ ಅನುಗ್ರಹದಿಂದ ಮೋಕ್ಷವು ಲಭಿಸುತ್ತದೆ. ನೀನು ಮಗನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದು ಆಶೀರ್ವಾದವಿತ್ತರು. ಹೀಗೆ ಯಾರು ಈ ವ್ರತವನ್ನ ಮಾಡುತ್ತಾರೋ ಅವರಿಗೆ ಶ್ರೇಯಸ್ಸು ಪ್ರಾಪ್ತಿ ಮಾತ್ರವಲ್ಲದೆ ಮೋಕ್ಷ ಪ್ರಾಪ್ತಿಯು ಇದರಿಂದ ಆಗಿ ಅವರ ಪಿತೃಗಳಿಗೂ ಕೂಡ ಮೋಕ್ಷವು ಲಭಿಸುವುದರಿಂದ ಇದು ಮೋಕ್ಷದ ಎಂದು ಕರೆಸಿಕೊಂಡಿದೆ. ವೈಖಾನಸ ಮಹಾರಾಜನು ಪರ್ವತ ಮುನಿಗಳ ಮಾತಿನಂತೆ ಈ ಮೋಕ್ಷದ ಏಕಾದಶಿಯನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಡೆಸಿ ಎಲ್ಲ ಜ್ಞಾನಿ ಬ್ರಾಹ್ಮಣ ಶ್ರೇಷ್ಠರನ್ನು, ಪ್ರಜೆಗಳನ್ನು ಕೂಡ ಈ ವ್ರತಾಚರಣೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಮಹಾಪುಣ್ಯವನ್ನ ಗಳಿಸಿ ಪಿತೃಗಳಿಗೆ ಆ ಪುಣ್ಯದ ಫಲವನ್ನು ಅರ್ಪಿಸಿ ಶ್ರೀಹರಿಯ ಅನುಗ್ರಹ ವಿಶೇಷದಿಂದ ಇಹಜೀವನದಲ್ಲಿ ಬೇಕಾದ ಐಶ್ವರ್ಯ, ಆರೋಗ್ಯ, ಭಾಗ್ಯಗಳನ್ನು ಪಡೆಯುವುದರೊಂದಿಗೆ ಪರಲೋಕದಲ್ಲಿ ಮೋಕ್ಷವನ್ನು ಪಡೆದ ಎಂಬ ಮಹತ್ವದ ಕಥೆ ಪುರಾಣಗಳಲ್ಲಿ ವಿಶೇಷವಾಗಿ ವರ್ಣಿತವಾಗಿದೆ. ಇಂತಹ ಮೋಕ್ಷದ ಎಂಬ ಮಾರ್ಗಶಿರ ಶುಕ್ಲ ಏಕಾದಶಿಯು ಈ ವರ್ಷ 2025 ಡಿಸೆಂಬರ್ 1ನೇ ತಾರೀಕು ಸೋಮವಾರದಂದು ಬಂದಿದೆ. ಮಾರ್ಗಶಿರ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು 2025 ನವೆಂಬರ್ 30ನೇ ತಾರೀಕು ಆದಿತ್ಯವಾರದಂದು ಬೆಳಿಗ್ಗೆ 9:30 ಆರಂಭವಾಗಿ ಮರುದಿವಸ ನವೆಂಬರ್ 1 ಸೋಮವಾರ ಸಂಜೆ 7:01 ಇರುತ್ತದೆ. ಆದ್ದರಿಂದ ಡಿಸೆಂಬರ್ 1ನೇ ತಾರೀಕು ಸೋಮವಾರದಂದೇ ಏಕಾದಶಿ ಉಪವಾಸದ ಆಚರಣೆಯನ್ನ ನಾವೆಲ್ಲರೂ ಕೂಡ ನಡೆಸಬೇಕು. ದ್ವಾದಶಿ ತಿಥಿಯು 1ನೇ ತಾರೀಕು ಆದಿತ್ಯವಾರ ಸಂಜೆ 7:01 ಡಿಸೆಂಬರ್ 2ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:57 ಇರುತ್ತದೆ. ಆದ್ದರಿಂದ ಡಿಸೆಂಬರ್ 1ರಂದು ಪೂರ್ಣ ದಿವಸ ಏಕಾದಶಿ ಉಪವಾಸ ಆಚರಣೆಯನ್ನು ಮಾಡಿ ಬೆಳಿಗ್ಗೆ ಬೇಗನೆ ಎದ್ದು ನಿತ್ಯಾನುಷ್ಠಾನಗಳನ್ನು ಮುಗಿಸಿ ಶ್ರೀ ದೇವರ ಪೂಜೆ ಜಪಾನುಷ್ಠಾನಗಳನ್ನು ಮಾಡಿ ರಾತ್ರಿ ಯಥಾಶಕ್ತಿ ಜಾಗರಣೆಯನ್ನು ಕೂಡ ನಡೆಸಿ ಮರುದಿವಸ ದ್ವಾದಶಿ ದಿವಸ ಬೆಳಿಗ್ಗೆ ಬೇಗನೆ ಎದ್ದು ಡಿಸೆಂಬರ್ 2 ಮಂಗಳವಾರದಂದು ಭಗವಂತನ ಪೂಜೆ ಆರಾಧನೆಯನ್ನ ಮಾಡಿ ಮತ್ತು ಪಾರಣೆಯ ಶುಭ ಸಮಯ ಬೆಳಿಗ್ಗೆ 6:57 9:03 ಒಳಗಡೆ ಈ ಮುಹೂರ್ತದಲ್ಲಿ ಪೂಜೆ ಪಾರಣೆ ಇತ್ಯಾದಿಗಳನ್ನು ಮುಗಿಸಬೇಕು. ದೇವರ ಪೂಜಾದಿಗಳನ್ನು ಮುಗಿಸಿ ಮನೆಯಲ್ಲಿಯೇ ಶುದ್ಧರಾಗಿ ತಯಾರಿಸಿದ ನೈವೇದ್ಯಗಳನ್ನೆಲ್ಲ ಅರ್ಪಿಸಿ ಪೂಜೆಯಾದ ನಂತರ 3 ಸಲ ತೀರ್ಥಪ್ರಾಶನ ಮಾಡಿ ಪಾರಣೆ ಮಾಡಿ ಕೃಷ್ಣಾರ್ಪಣೆ ಮಾಡಬೇಕು. ವೀಕ್ಷಕ ಬಂಧುಗಳಿಗೆ ಮೋಕ್ಷದ ಏಕಾದಶಿಯ ಅಭಿಮಾನ ದೇವತೆಯಾದ ಲಕ್ಷ್ಮೀನಾರಾಯಣನ ಅನುಗ್ರಹ ವಿಶೇಷ ದೊರಕಲಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.